ರೆಕ್ಕೆ ಇದ್ದರೆ ಸಾಕೆ ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಕಾಲೊಂದಿದ್ದರೆ ಸಾಕೆ ಚಿಗರಿಗೆ ಬೇಕು ಕಾನು, ಗಾಳಿಯ ಮೇಲೆ ತಾನು ಜಿಗಿದು ಓಡೋಕೆ. ರೆಕ್ಕೆ ಇದ್ದರೆ ಸಾಕೆ. ಹೂವೊಂದಿದ್ದರೆ ಸಾಕೆ ಬ್ಯಾಡವೆ ಗಾಳಿ, ನೀವೇ ಹೇಳಿ ಕಂಪ ಬೀರೋಕೆ. ಮುಖ ಒಂದಿದ್ದರೆ ಸಾಕೆ ದುಂಬಿಯ ತಾವ, ಬ್ಯಾಡವೆ ಹೂವ ಜೇನ ಹೀರೋಕೆ. ರೆಕ್ಕೆ ಇದ್ದರೆ ಸಾಕೆ ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ನೀರೊಂದಿದ್ದರೆ ಸಾಕೆ ಬ್ಯಾಡವೆ ಹಳ್ಳ, ಬಲ್ಲವ ಬಲ್ಲ ತೊರೆಯು ಹರಿಯೋಕೆ. ಮೋಡ ಇದ್ದರೆ ಸಾಕೆ ಬ್ಯಾಡವೆ ಭೂಮಿ, ಹೇಳಿ ಸ್ವಾಮಿ ಮಳೆಯು ಸುರಿಯೋಕೆ. ರೆಕ್ಕೆ ಇದ್ದರೆ ಸಾಕೆ. ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ನಯನ ಕೆ ಎಸ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಬೇ ಹದಿಮೂರನೇ ಬೇಸಿಗೆ ಶಿಬಿರದಿಂದ ನಮಗೆ ಪಕ್ಷಿಗಳ ವೀಕ್ಷಣೆಗಾಗಿ ಹೊರಗಡೆ ಕರ್ಕೊ ಹೋಗಿದ್ರು. ಅಲ್ಲಿ ನಾವು ಮೊದಲಿಗೆ ಗುಬ್ಬಚ್ಚಿ, ಕಾಗೆ, ನವಿಲು ಕೂಗೋ ಸದ್ದುಗಳನ್ನು ಕೇಳಿಸಿಕೊಂಡು ನಂತರ ಮುಂದೆ ಹೋದೆವು. ಅವ ಸ ಗ್ರಂಥಾಲಯದ ಸರು ನಮಗೆ ಕೆಲವೊಂದಷ್ಟು ಪಕ್ಷಿಗಳ ಬಗ್ಗೆ ಮಾಹಿತಿ ಕೊಟ್ಟರು. ಮಾಹಿತಿಯಲ್ಲಿ ನನಗೆ ತಿಳಿದೇನೆಂದರೆ, ಮೊಟ್ಟೆಯಲ್ಲಿ ಮೊಟ್ಟೆ ಒಳಗೆ ಪಕ್ಷಿ ಮರಿ ಇದ ಇರ ಇರುವಾಗ ಅದು ಹೇಗೆ ಉಸಿರಾಡುತ್ತದೆ ಎಂಬ ಪ್ರಶ್ನೆಯನ್ನು ಸರ್ ಕೇಳಿದರು. ಆವಾಗ ನಮಗೆ ಉತ್ತರ ಗೊತ್ತಿರಲಿಲ್ಲ. ಸರೇ ಹೇಳಿದರು, ಮೊಟ್ಟೆಯಲ್ಲಿ ಸಣ್ಣ ಮೊಟ್ಟೆಯಲ್ಲಿ ಸಣ್ಣ ಸಣ್ಣ ರಂಧ್ರಗಳಿರುತ್ತವೆ. ಆ ಮೂಲಕ ಮೊಟ್ಟೆಯೊಳಗಿನ ಪ ಮರಿಗಳು ಅದರ ಮೂಲಕ ಉಸಿರಾಡುತ್ತವೆ ಎಂದು ಹೇಳಿಕೊಟ್ಟರು. ನಂತರ ನಾವು ಪುಕ್ಕಗಳನ್ನು ಹುಡುಕುತ್ತಿದ್ದೆವು. ನನಗೆ ಸಿಕ್ಕ ಸಂಗ್ರಹಿಸಿದ ಪುಕ್ಕಗಳೆಂದರೆ ಇವುಗಳು. ಈ ಪುಕ್ಕಗಳು ಗಿಳಿ ಪುಕ್ಕ, ಕಾಗೆ ಪುಕ್ಕ, ಎಲ್ಲ ಪುಕ್ಕವನ್ನು ನಾನು ಸಂಗ್ರಹಿಸಿದೆನು. ಈ ಪಕ್ಷಿ ವೀಕ್ಷಣೆಗಾಗಿ ಕರೆದುಕೊಂಡು ಹೋಗಿದ್ದಕ್ಕೆ ಗ್ರಂಥಾಲಯಕ್ಕೆ ಧನ್ಯವಾದಗಳು.
ನನ್ನ ಹೆಸರು ಪೂರ್ವಿಕಾ. ನಾನು ಐದನೇ ತರಗತಿಯನ್ನು ಆರನೇ ತರಗತಿಯನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ಳಂಡಗೆರೆಯಲ್ಲಿ ಓದ್ತಾ ಇದ್ದೀನಿ. ಇವತ್ತು ಗ್ರಂಥಾಲಯದಲ್ಲಿ ಹದಿಮೂರನೇ ದಿನದ ಬೇಸಿಗೆ ಶಿಬಿರದಲ್ಲಿ ಒಂದು ಫಾರ್ಮ್ ಕೊಟ್ಟಿದ್ದರು. ಅಲ್ಲಿ ಅದಕ್ಕೆ ನಾವು ಏನೇನು ಪಕ್ಷಿಗಳ ವೀಕ್ಷಣೆ ಅಂತ ಅಲ್ಲಿ ಏನೇನು ಪಕ್ಷಿಗಳನ್ನ ನೋಡೋಕ್ಕೆ ಕರ್ಕೊಂಡೋಗಿದ್ರು. ಅಲ್ಲಿ ಯಾವ್ಯಾವ ಪಕ್ಷಿ ಒಂದು ತನ್ ತಂತಿ ಮೇಲೆ ಕೂತಿರೋದು ಮತ್ತು ಗೂಡು ಕಟ್ತಾ ಇರೋದು ಎಲ್ಲವನ್ನು ನೋಡ್ದೋ. ಮತ್ತು ನಾನು ಮೈನಾ ಹಕ್ಕಿ, ಗುಬ್ಬಚ್ಚಿ ಹಕ್ಕಿ ಎರಡು ಬಗ್ಗೆ ಬರೆದಿದ್ದೆ. ಮತ್ತು ಎಲ್ಲ ಥರದ ಪಕ್ಷಿಗಳು, ನವಿಲು ಕೂಗೋದನ್ನು, ಕೋಗಿಲೆ ಕೂಗೋದನ್ನು ಎಲ್ಲ ನೋಡ್ದೋ. ಮತ್ತು ಗ್ರಂಥಾಲಯಕ್ಕೆ ಬಂದು ಅದು ನಾವು ಏನೇನು ಪುಕ್ಕ ತಂದಿದ್ದೋ ಅದನ್ನೆಲ್ಲ ಫೋಟೋ ತೆಗೆದು ಗ್ರೂಪ್ಗೆ ಹಾಕ್ತಾರೆ. ಧನ್ಯವಾದಗಳು.
ನನ್ನ ಹೆಸರು ಪೃಥ್ವಿಗೌಡ. ನಾನು ನಾಲ್ಕನೇ ತ ಐದನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಮ್ಮಡಹಳ್ಳಿ.
ನಾ ಇವತ್ತು ಗ್ರಂಥಾಲಯದಲ್ಲಿ ಬೇಸಿಗೆ ಶಿಬಿರಕ್ಕೆ ಬಂದಿದ್ದು. ಅಲ್ಲಿ ನಾವು ಪಕ್ಷಿಗಳ ಪಕ್ಷಿಗಳ ವೀಕ್ಷಣೆ ಅಂತ ಹೋಗಿದ್ವಿ. ಅಲ್ಲಿ ಫಸ್ಟ್ ಫಸ್ಟ್ ನಾವು ಕೊಕ್ರೆಗಳನ್ನ ನೋಡಿದ್ವಿ, ಅವು ಕೂಗು ಎಲ್ಲನೂ ಕೇಳಿಸ್ಕೊಂಡ್ವಿ. ಮತ್ತು ಅಲ್ಲಿ ಗೂಡು ಮತ್ತು ಪಾರಿವಾಳ, ಗುಬ್ಬಚ್ಚಿ ಮತ್ತು ಕಿಂಗ್ ಫಿಶರ್ ಪಕ್ಷಿ ಎಂಬ ಪಕ್ಷಿ ಚಿಟ್ಟೆನ ಹಿಡ್ಕೊಂಡು ಕೂತಿತ್ತು. ಆಮೇಲೆ ಇದು ನನಗೆ ಒಂದು ಪುಕ್ಕ, ಹದ್ದು ಪುಕ್ಕ ಸಿಕ್ಕಿತ್ತು. ಮತ್ತು ನಾವು ಗ್ರಂಥಾಲಯಕ್ಕೆ ಬಂದು ಹದ್ದು ಫೋ ಪುಕ್ಕದ್ದೆಲ್ಲ ಫೋಟೋ ತಗೊಂಡ್ವಿ. ಧನ್ಯವಾದಗಳು.
ನನ್ನ ಹೆಸರು ದೀಕ್ಷಿತ್ ಗೌಡ ಎ ಎಸ್. ನಾನು ಹತ್ತನೇ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಉಮ್ಮಡಹಳ್ಳಿ ಗ್ರಾಮ ಪಂಚಾಯಿತಿ ಲೈಬ್ರರಿ ಗ್ರಂಥಾಲಯದಲ್ಲಿ ಇವತ್ತು ಪಕ್ಷಿ ವೀಕ್ಷಣೆ ಅಂತ ಹೊರಗಡೆ ಎಲ್ಲ ಕರ್ಕೋಗಿದ್ರು. ಅಲ್ಲಿ ನಾವು ಯಾವ್ಯಾವ ಪಕ್ಷಿ ನೋಡಿದ್ವಿ ಅಂದರೆ ಗಿಳಿ ಮತ್ತು ಗಿಳಿ ಮತ್ತು ಪಾರಿವಾಳದ ಪುಕ್ಕ, ಆಮೇಲೆ ಹದ್ದು ಪುಕ್ಕ, ಆಮೇಲೆ ಗಿ ಇದು ಹದ್ದು ನೋಡಿದ್ವಿ. ಆಮೇಲೆ ಹದ್ದು ಹಾರ್ತಾ ಇರೋದನ್ನ ನೋಡಿದ್ವಿ. ಆಮೇಲೆ ಇದು ಪಾರಿವಾಳಗಳು ನೋಡಿದ್ವಿ. ನಾ ಆಮೇಲೆ ನಾವು ತಿರ್ಗಾ ಲೈಬ್ರರಿಗೆ ವಾಪಸ್ ಬಂದು ಆ ಪುಕ್ಕಗಳನ್ನೆಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಆಯಿತು. ನಾ ಈ ಗ್ರಂಥಾಲಯಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ರಶ್ಮಿ ಪಿ ಎಸ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಗ್ರಂಥಾಲಯಕ್ಕೆ ಬಂದು ತುಂಬ ಖುಷಿಯಾಯಿತು. ಏಕೆಂದರೆ ನಮಗೆ ಪಕ್ಷಿ ವೀಕ್ಷಣೆ ಎಂದು ಒಂದು ಹಾಳೆ ಕೊಟ್ಟಿದ್ದರು. ಅದು ಇದು ನಾವು ಹೊರಗಡೆ ಹೋಗಿ ತುಂಬ ಪಕ್ಷಿಗಳನ್ನು ನೋಡಿದೆವು. ಗೂಡು, ಹಕ್ಕಿಗಳು ನೋಡಿದೆವು. ತುಂಬ ತುಂಬ ಹಕ್ಕಿಗಳನ್ನು ನೋಡಿದೆವು. ನನಗೆ ಸಿಕ್ಕಂಥ ಪುಕ್ಕ ಇವು. ಪಾರಿವಾಳದ ಪುಕ್ಕ, ಗಿಳಿಯ ಪುಕ್ಕ ತುಂಬ ಸಿಕ್ಕಿವೆ. ನನ್ನ ಕಡೆಯಿಂದ ಗ್ರಂಥಾಲಯಕ್ಕೆ ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ನಾಗೇಶ್ವರ, ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಉಮ್ಮಡಹಳ್ಳಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರದಿಂದ ನಮಗೆ ಪಕ್ಷಿ ವೀ ಪಕ್ಷಿ ವೀಕ್ಷಣೆಗೆ ಕಾಡು ಒಳಗಡೆ ಕರ್ಕೋಗಿದ್ರು. ಆ ಕಾಡಲ್ಲಿ ನಮಗೆ ಹಲವಾರು ಪಕ್ಷಿಗಳು ಮತ್ತು ಆ ಪಕ್ಷಿಗಳ ಪುಕ್ಕಗಳು ಸಿಕ್ಕಿದವು. ನಮಗೆ ಕಾಗೆ ಪುಕ್ಕ ಮತ್ತು ಗಿಣಿ ಪುಕ್ಕ ಸಿಕ್ಕಿದೆ. ಆ ಗಿಣಿಗಳು ಮತ್ತು ಕಾಗೆಗಳ ಸದ್ದನ್ನು ನಾವು ಕೇಳಿದ್ದೋ. ನಮಗೆ ಗ್ರಂಥಾಲಯ ಸರ್ರು ತುಂಬ ವಿಷಯಗಳನ್ನು ತಿಳಿಸಿದ್ರು. ಆ ಗೂಡು, ಪಕ್ಷಿಗಳ ಗೂಡು ಯಾ ಮರದ ತುದಿಯಲ್ಲಿ ಕಟ್ತವೆ. ಯಾಕೆಂದರೆ ಮ ಯಾವುದೇ ಹಾವುಗಳು ಮತ್ತು ಮನುಷ್ಯರು ಅದಕ್ಕೆ ತೊಂದರೆ ಕೊಡೋಕೆ ಹೋದಾಗ ಆ ಪಕ್ಷಿಗಳ ತುದಿಯಲ್ಲಿ ಹೋಗೋಕ್ಕಾಗಲ್ಲ. ಆದ್ದರಿಂದ ಪಕ್ಷಿಗಳು ಮೊಟ್ಟೆ ಗೂಡನ್ನು ತು ಮರದ ತುದಿಗೆ ಕಟ್ತವೆ. ಮತ್ತು ಇನ್ನೊಂದು ವಿಷಯ, ಮೊಟ್ಟೆಗಳು ಹೇಗೆ ಉಸಿರಾಡ್ತವೆ ಅಂದರೆ ನಮ್ಗೆ ಗೊತ್ತಿರಲಿಲ್ಲ. ಆವಾಗ ಸರ್ರು ಆ ಪ ಮೊಟ್ಟೆಗಳ ಮರಿ ಒಳಗಡೆ ಪತ್ ರಂಧ್ರಗಳ ಮೂಲಕ ಉಸಿರಾಡ್ತವೆ ಅಂತ ತಿಳ್ಕೊಂಡು ನಮ್ಮ ನಮ್ಮ ನಾವು ಗ್ರಂ ಈ ವಿಷಯ ಈ ಹಾಳೆಯಲ್ಲಿ ಏನೇನು ಸಂಗ್ರಹ ಸಂಗ್ರಹ ಮಾಡಿದ್ದೋ ಅದನ್ನು ಮಾಹಿತಿಯನ್ನು ಬರೆದಿದ್ದೇವೆ. ಧನ್ಯವಾದಗಳು.